ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ಪ್ರಪಂಚದಲ್ಲಿ ವಿಸ್ಮಯಕಾರಿ ಕೀಟಗಳನ್ನು ನೋಡ್ರಿ ಈ ಕೀಟಗಳನ್ನು ನೋಡಿದರೆ ಎಂಥವರಾದರೂ ಒಮ್ಮೆಲೆ ಬೆಕ್ಕಸ ಬೆರಗಾಗಬೇಕು ಪ್ರಪಂಚದ ಅದ್ಭುತ ಕೀಟಗಳನ್ನು ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲಲ್ಲಿ ನಾವು ತೋರಿಸ್ತಿದ್ದೇವೆ ಹಿಂದೆ ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳೊಂದಿಗೆ ನಿಮ್ಮ ನಗರ ನಾಗೇಶ್